ನಮಸ್ಕಾರ. 19ನೇ ಶತಮಾನ. ಆಗ ಒಬ್ಬ ವ್ಯಕ್ತಿ ಇಡೀ ದೇಶದ ಆಲೋಚನಾ ಕ್ರಮವನ್ನೇ ಬದಲಿಸೋಕೆ ಹೊರಡುತ್ತಾರೆ. ಅವರೇ ದಯಾನಂದ ಸರಸ್ವತಿ. ಅವರ ಆ ಕ್ರಾಂತಿಕಾರಿ ಐಡಿಯಾಗಳು ಭಾರತದ ಇತಿಹಾಸದ ಮೇಲೆ ಎಂಥ ಪ್ರಭಾವ ಬೀರ್ತು ಅಂತ ಇವತ್ತು ನೋಡೋಣ ಬನ್ನಿ. ಸರಿ, ಇಷ್ಟೊಂದು ದೊಡ್ಡ ಬದಲಾವಣೆಗೆ ಕರೆ ನೀಡೋಕೆ ದಯಾನಂದರಿಗೆ ಸ್ಫೂರ್ತಿ ಎಲ್ಲಿಂದ ಬಂತು? ಅದನ್ನ ಅರ್ಥ ಮಾಡ್ಕೋಬೇಕು ಅಂದ್ರೆ ನಾವು ಮೊದಲು ಆ ಕಾಲದ ಸಮಾಜ ಹೇಗಿತ್ತು ಅಂತ ನೋಡ್ಬೇಕು. ಯೋಚನೆ ಮಾಡಿ, ಒಂದು ಸಮಾಜ ಪೂರ್ತಿಯಾಗಿ ಮೂಢನಂಬಿಕೆ, ಕಟ್ಟುನಿಟ್ಟಿನ ಸಂಪ್ರದಾಯಗಳಲ್ಲಿ ಸಿಕ್ಕಾಕೊಂಡಿದ್ರೆ ಅದನ್ನ ಸುಧಾರಿಸೋದು ಹೇಗೆ? ಇದೇ ಪ್ರಶ್ನೆ, ಇದೇ ದೊಡ್ಡ ಚಾಲೆಂಜ್ ದಯಾನಂದ ಸರಸ್ವತಿಯವರ ಮುಂದಿತ್ತು. ಇವರೇ ಆ ವ್ಯಕ್ತಿ, ದಯಾನಂದ ಸರಸ್ವತಿ. 1824ರಿಂದ 1883. ಈ ಅವಧಿಯಲ್ಲಿ ಅವರು ಬರೀ ಒಬ್ಬ ಚಿಂತಕರಾಗಿ ಉಳಿಲಿಲ್ಲ, ಅದಕ್ಕಿಂತ ಹೆಚ್ಚಾಗಿ ಅವರೊಬ್ಬ ಕ್ರಾಂತಿಕಾರಿ ಸಮಾಜ ಸುಧಾರಕರಾಗಿದ್ರು. ಅದಕ್ಕೆ ಅಲ್ವಾ ಇತಿಹಾಸ ಇವತ್ತಿಗೂ ಅವರನ್ನ ಆಧುನಿಕ ಭಾರತದ ನಿರ್ಮಾತೃಗಳಲ್ಲಿ ಒಬ್ರು ಅಂತ ಗುರ್ತಿಸೋದು.
ಅವರ ಪ್ರತಿಯೊಂದು ಸುಧಾರಣೆಗೂ ಒಂದು ಗಟ್ಟಿ ಅಡಿಪಾಯ ಇತ್ತು, ಅದೇ ಅವರ ಫಿಲಾಸಫಿ. ಹಾಗಿದ್ರೆ ಆ ವೈದಿಕ ಬ್ಲೂಪ್ರಿಂಟ್ನ ತಿರುಳೇನಿತ್ತು ನೋಡೋಣ ಬನ್ನಿ. ಅವರ ಇಡೀ ಚಳುವಳಿಯ ಸಾರಾಂಶವನ್ನ ಒಂದೇ ಒಂದು ಸಾಲಲ್ಲಿ ಹೇಳ್ಬೋದು: ವೇದಗಳಿಗೆ ಹಿಂತಿರುಗಿ. ಇದು ಸುಮ್ಮನೆ ಹೇಳಿದ ಒಂದು ಘೋಷಣೆ ಆಗಿರಲಿಲ್ಲ. ವೇದಗಳ ನಂತರ ಬಂದ ಪುರಾಣಗಳು, ಬೇರೆ ಗ್ರಂಥಗಳು ಇವೆಲ್ಲ ಸಮಾಜದಲ್ಲಿ ಮೂಢನಂಬಿಕೆಗಳನ್ನು ತುಂಬ್ತಿವೆ ಅಂತ ಅವರು ಗಟ್ಟಿಯಾಗಿ ನಂಬಿದ್ರು.
ಹಾಗಿದ್ರೆ ವೇದಗಳಿಗೆ ಹಿಂತಿರುಗಿ ಅಂದ್ರೆ ನಿಜವಾಗ್ಲೂ ಅದರ ಅರ್ಥ ಏನು? ಇದರಲ್ಲಿ ಮೂರು ಮುಖ್ಯ ಅಂಶಗಳಿವೆ. ಮೊದಲನೇದು ಏಕದೇವೋಪಾಸನೆ. ಅಂದ್ರೆ ಸಾವಿರಾರು ದೇವರುಗಳ ಬದಲು ಆಕಾರವಿಲ್ಲದ ಸರ್ವವ್ಯಾಪಿಯಾದ ಒಬ್ಬನೇ ದೇವರು ಅನ್ನೋ ನಂಬಿಕೆ. ಎರಡನೇದು ವೇದಗಳಿಗೆ ಮೊದಲ ಪ್ರಾಶಸ್ತ್ಯ. ಅಂದ್ರೆ ನಿಜವಾದ ಸತ್ಯ ತಿಳ್ಕೋಬೇಕಂದ್ರೆ ನಾಲ್ಕು ವೇದಗಳೇ ಸಾಕ್ಷಿ, ಬೇರೆ ಯಾವ ಗ್ರಂಥಗಳೂ ಅಲ್ಲ. ಇನ್ನು ಮೂರನೇದು, ಇದು ಬಹುಶಃ ಎಲ್ಲಕ್ಕಿಂತ ಕ್ರಾಂತಿಕಾರಿ ಅನ್ಬಹುದು, ತರ್ಕ. ವೇದಗಳಿಗೆ ಸರಿಹೊಂದದ ಯಾವುದೇ ಸಂಪ್ರದಾಯವನ್ನ ಧೈರ್ಯವಾಗಿ ಪ್ರಶ್ನಿಸಿ ಅಂತ ಜನರಿಗೆ ಹೇಳಿಕೊಟ್ರು.
ಸರಿ, ಈ ಐಡಿಯಾಗಳನ್ನೆಲ್ಲ ದಯಾನಂದರು ಬರೀ ಪುಸ್ತಕಗಳಲ್ಲಿ ಅಥವಾ ಭಾಷಣಗಳಲ್ಲಿ ಸೀಮಿತಗೊಳಿಸಲಿಲ್ಲ. ಅವರು ಅದನ್ನ ಸಮಾಜದಲ್ಲಿ ಕಾರ್ಯರೂಪಕ್ಕೆ ತಂದರು. ಅದು ಹೇಗೆ ಅಂತ ನೋಡೋಣ.
ಆ ಕಾಲದ ಸಮಾಜದ ಅತಿ ದೊಡ್ಡ ಪಿಡುಗು ಅಂದ್ರೆ ಹುಟ್ಟಿನಿಂದ ಬರೋ ಜಾತಿ ಪದ್ಧತಿ. ಒಬ್ಬ ವ್ಯಕ್ತಿಯ ಸ್ಟೇಟಸ್ ಅವರು ಯಾವ ಕುಟುಂಬದಲ್ಲಿ ಹುಟ್ಟುತ್ತಾರೆ ಅನ್ನೋದರ ಮೇಲೆ ಡಿಸೈಡ್ ಆಗ್ತಿತ್ತು. ದಯಾನಂದರು ಇದನ್ನ ನೇರವಾಗಿ ವಿರೋಧಿಸಿದ್ರು. ಅವರು ಹೇಳಿದ್ದು ತುಂಬಾನೇ ಸಿಂಪಲ್. ಒಬ್ಬ ವ್ಯಕ್ತಿಯ ಸ್ಥಾನಮಾನ ಹುಟ್ಟಿನಿಂದ ಅಲ್ಲ, ಬದಲಿಗೆ ಅವರ ಕೆಲ್ಸ, ಅವರ ಯೋಗ್ಯತೆಯಿಂದ ನಿರ್ಧಾರ ಆಗ್ಬೇಕು. ಆ ಕಾಲಕ್ಕಿದೊಂದು ನಿಜಕ್ಕೂ ಕ್ರಾಂತಿಕಾರಿ ಯೋಚನೆ.
ಅವರ ಸುಧಾರಣೆಗಳು ಕೇವಲ ಜಾತಿ ವ್ಯವಸ್ಥೆಗೆ ಸೀಮಿತವಾಗಿರಲಿಲ್ಲ. ಮಹಿಳೆಯರಿಗೂ ಶಿಕ್ಷಣ ಸಿಗಬೇಕು ಅಂತ ಧ್ವನಿ ಎತ್ತಿದ್ರು. ಅಷ್ಟೇ ಅಲ್ಲ, ವಿಧವೆಯರು ಮತ್ತೆ ಮದುವೆ ಆಗೋ ಹಕ್ಕಿಗಾಗಿ ಹೋರಾಡಿದ್ರು. ಯಾಕಂದ್ರೆ ಇಡೀ ದೇಶ ಎಚ್ಚೆತ್ಕೋಬೇಕು ಅಂದ್ರೆ ಅದಕ್ಕೆ ಶಿಕ್ಷಣವೇ ಏಕೈಕ ದಾರಿ ಅಂತ ಅವ್ರು ಬಲವಾಗಿ ನಂಬಿದ್ರು.
ಈ ಎಲ್ಲಾ ಐಡಿಯಾಗಳು ಕೇವಲ ಮಾತುಗಳಲ್ಲಿ ಉಳಿಬಾರ್ದು, ಸಮಾಜದಲ್ಲೊಂದು ಶಾಶ್ವತ ಬದಲಾವಣೆ ತರಬೇಕು. ಇದಕ್ಕಾಗಿಯೇ ದಯಾನಂದರು ಒಂದು ಸಂಸ್ಥೆಯನ್ನೇ ಕಟ್ಟಿದ್ರು, ಅದೇ Arya Samaj.
ಹೌದು, ಇದನ್ನ 1875ರಲ್ಲಿ ಮುಂಬೈಯಲ್ಲಿ ಸ್ಥಾಪಿಸಲಾಯಿತು. ಇದರ ಎರಡು ಮುಖ್ಯ ಉದ್ದೇಶಗಳಿದ್ವು. ಒಂದು, ವೇದಗಳ ಆಧಾರದ ಮೇಲೆ ಹಿಂದೂ ತತ್ವಗಳನ್ನ ಮತ್ತೆ ಶುದ್ಧ ರೂಪಕ್ಕೆ ತರುವುದು. ಇನ್ನೊಂದು, ಜನರಲ್ಲಿ ನಮ್ಮ ದೇಶದ ಬಗ್ಗೆ ಹೆಮ್ಮೆಯನ್ನ ತುಂಬುವುದು. ಆರ್ಯ ಸಮಾಜಕ್ಕೆ ನಾಲ್ಕು ಸ್ಪಷ್ಟ ಗುರಿಗಳಿದ್ವು. ಮೊದಲೇದು, ನಿಜವಾದ ಜ್ಞಾನಕ್ಕೆಲ್ಲ ದೇವರು ಮೂಲ. ಎರಡನೇದು, ವೇದಗಳೇ ಆ ನಿಜವಾದ ಜ್ಞಾನದ ಪುಸ್ತಕಗಳು. ಮೂರನೇದು, ನಾವು ಮಾಡುವ ಎಲ್ಲ ಕೆಲಸಗಳು ಧರ್ಮದ ಹಾದಿಯಲ್ಲಿರಬೇಕು. ಇನ್ನು ಕೊನೆಯದಾಗಿ, ಇವೆಲ್ಲವನ್ನೂ ಬಳಸಿ ಇಡೀ ಜಗತ್ತಿನ ಲೌಕಿಕ, ಆಧ್ಯಾತ್ಮಿಕ ಮತ್ತು ಸಾಮಾಜಿಕ ಪ್ರಗತಿಗೆ ಶ್ರಮಿಸುವುದು.
ಅವರ ಆಲೋಚನೆಗಳು, ಬೇರೆ ಬೇರೆ ನಂಬಿಕೆಗಳ ಬಗ್ಗೆ ಅವರಿಗಿದ್ದ ವಿಮರ್ಶೆ, ಇದನ್ನೆಲ್ಲ ಇನ್ನಷ್ಟು ಆಳವಾಗಿ ಅರ್ಥ ಮಾಡ್ಕೋಬೇಕು ಅಂದ್ರೆ ಅವರ ಅತ್ಯಂತ ಪ್ರಭಾವಿ ಪುಸ್ತಕ Satyarth Prakash ವನ್ನ ನೋಡ್ಲೇಬೇಕು. ಅದರಲ್ಲಿ ಎಲ್ಲವನ್ನೂ ವಿವರವಾಗಿ ಬರೆದಿದ್ದಾರೆ.
ಸರಿ, ಇಷ್ಟೆಲ್ಲ ಆಯಿತು. ಆದ್ರೆ ದಯಾನಂದ ಸರಸ್ವತಿಯವರ ಕೆಲಸಗಳು ಇವತ್ತಿಗೂ ಹೇಗೆ ಪ್ರಸ್ತುತ? ಅವರ ಆಲೋಚನೆಗಳು ಬಿಟ್ಟುಹೋದ ಶಾಶ್ವತವಾದ ಪರಂಪರೆ ಏನು? ಈಗ ಅದನ್ನ ನೋಡೋಣ.
ಶಿಕ್ಷಣದ ಬಗ್ಗೆ ಅವರಿಗೆ ಎಷ್ಟು ಕಾಳಜಿ ಇತ್ತು ಅನ್ನೋದಕ್ಕೆ ಒಂದು ಅದ್ಭುತ ಉದಾಹರಣೆ ಅಂದ್ರೆ DAV, ಅಂದ್ರೆ ದಯಾನಂದ ಆಂಗ್ಲೋ ವೇದಿಕ್ ಶಾಲೆಗಳು ಮತ್ತು ಕಾಲೇಜುಗಳು. ಇವತ್ತಿಗೂ ದೇಶಾದ್ಯಂತ ಇರುವ ಈ ಸಂಸ್ಥೆಗಳು ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಶಿಕ್ಷಣ ನೀಡ್ತಿವೆ. ಇದು ಅವರ ದೂರದೃಷ್ಟಿಗೆ ಒಂದು ಜೀವಂತ ಉದಾಹರಣೆ ಅಲ್ವಾ?
ಆದರೆ ಬಹುಶಃ ಎಲ್ರಿಗೂ ಆಶ್ಚರ್ಯ ತರುವ ವಿಷಯ ಅಂದ್ರೆ ಇದು, ಭಾರತದ ಸ್ವಾತಂತ್ರ್ಯ ಹೋರಾಟದ ಕೇಂದ್ರಬಿಂದುವಾಗಿದ್ದ ಸ್ವರಾಜ್ಯ ಅನ್ನೋ ಪದ ಇದೆಯಲ್ಲ, ಅಂದ್ರೆ ನಮ್ಮ ಆಡಳಿತ ನಾವೇ ಮಾಡ್ಕೋಬೇಕು ಅಂತ, ಈ ಪದವನ್ನ ಮೊಟ್ಟಮೊದಲ ಬಾರಿಗೆ ಬಳಸಿ ಜನಪ್ರಿಯಗೊಳಿಸಿದ ಪ್ರಮುಖರಲ್ಲಿ ದಯಾನಂದ ಸರಸ್ವತಿಯವರು ಒಬ್ಬರು.
ಹೀಗೆ ಸಮಾಜ, ಶಿಕ್ಷಣ, ರಾಜಕೀಯ ಹೀಗೆ ಎಲ್ಲ ಕ್ಷೇತ್ರಗಳಲ್ಲೂ ಅವರು ತಂದ ಬದಲಾವಣೆಗಳನ್ನು ನೋಡಿದಾಗ ಅವರನ್ನ ಆಧುನಿಕ ಭಾರತದ ನಿರ್ಮಾತೃ ಅಂತ ಯಾಕೆ ಕರೀತಾರೆ ಅನ್ನೋದು ನಮಗೆ ಸ್ಪಷ್ಟವಾಗಿ ಅರ್ಥವಾಗುತ್ತೆ.
ಹಾಗಿದ್ರೆ ಕೊನೆಯದಾಗಿ ಒಂದು ಯೋಚನೆ. ಒಬ್ಬ ವ್ಯಕ್ತಿಯ ಐಡಿಯಾಗಳು 150 ವರ್ಷಗಳ ಹಿಂದೆ ಇಷ್ಟೊಂದು ದೊಡ್ಡ ಬದಲಾವಣೆ ತರಲು ಸಾಧ್ಯವಾದ್ರೆ, ಇವತ್ತಿನ ದಿನದಲ್ಲಿ ಯಾವ ಐಡಿಯಾಗಳು ಅದೇ ರೀತಿಯ ಬದಲಾವಣೆಯನ್ನ ತರ್ಬೋದು ಅಂತ ಅನ್ಸುತ್ತೆ?